ನಮಸ್ತೆ ಎಲ್ರಿಗೂ, Nimma Sakhi Vlogsಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಒಂದು ಒಳ್ಳೆ ಟಾಪಿಕ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ತುಂಬಾ ಒಳ್ಳೆಯದಿದೆ ಇದು, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮ್ಮ ಒಂದು ಲೈಫಲ್ಲಿ. ಸೊ ತುಂಬ ಒಂದು ಟ್ರೈ ಮಾಡ್ತಾ ಇರ್ತೀರ, ತುಂಬ ಒಂದು ಕಷ್ಟಪಡ್ತಾ ಇರ್ತೀರ ಲೈಫಲ್ಲಿ. ಸೊ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ ನೋಡಿ, ಈ ಒಂದು ರುಟೀನನ್ನು ಅಂದರೆ ಈ ಒಂದು ಸಣ್ಣ ಕೆಲಸನ ಮಾಡಿ ನೋಡಿ, ಖಂಡಿತ ನಿಮ್ಮ ಲೈಫಲ್ಲಿ ಚೇಂಜಸ್ ಅನ್ನೋದು ಬರುತ್ತೆ. ಹಾಗೆ ನಿಮ್ಮ ಲೈಫಲ್ಲಿ ಏನೇ ಡ್ರೀಮ್ಸನ್ನು ಕಂಡಿದ್ರೂ ಅದು ಫುಲ್ಫಿಲ್ ಆಗುತ್ತೆ. ಸೊ ಎಲ್ಲ ವಿಶಸ್ನು, ತುಂಬ ವಿಶಸ್ಗಳು ಇರುತ್ತೆ ಮನುಷ್ಯ ಅಂದಮೇಲೆ. ಸೊ ಎಲ್ಲ ವಿಶಸ್ಸು ಕಂಪ್ಲೀಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಆದರೂ ಈ ರೀತಿ ಒಂದು ಆಗುತ್ತೆ ಅಂತ ಹೇಳಬೇಕಾದ್ರೆ ಒಂದು ನಂಬಿಕೆ ಇಟ್ಟು ಮಾಡಿದರೆ, ಒಂದು ಶ್ರದ್ಧೆಯಿಂದ ಮಾಡಿದರೆ ಖಂಡಿತ ಆಗೋವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ನಮ್ಮ ಲೈಫಲ್ಲಿ ನಂಬರ್ಸ್ಗೆ ತುಂಬಾ ಒಂದು ಇಂಪಾರ್ಟೆನ್ಸನ್ನು ಕೊಡ್ತೀವಿ ನಾವು. ಕೆಲವೊಂದು ನಂಬರ್ಸ್ ನಮಗೆ ಲಕ್ಕಿ ನಂಬರ್ಸ್ ಆಗಿರುತ್ತೆ. ಅದರಲ್ಲೂ ನಮಗೆ ಕೆಲವೊಂದು ಏಂಜಲ್ ನಂಬರ್ಸ್ ಅಂತ ಸಿಗುತ್ತೆ ನೋಡಿ. ಅದೇ ಈಗ ಡೇಟ್ ಬರ್ತಾ ಇದೆ, ನಾಳೆನೇ 7 ಡೇಟ್ ಬರ್ತಾ ಇದೆ ನಾಡಿದ್ದು. ಸೊ ಹಾಗಾಗಿ ಈ ಒಂದು 7 ಡೇಟ್ ಬರೋದ್ರಿಂದ ಅವತ್ತು ಡೇಟ್ ಕೂಡ 7, ಮಂತ್ ಕೂಡ 7, ಹಾಗೆ ಇಯರನ್ನು ಆ್ಯಡ್ ಮಾಡಿದಾಗಲೂ ಲಾಸ್ಟ್ ನಂಬರ್ 7 ಬರುತ್ತೆ. ಸೊ ಇದು ಒಂದು ಏಂಜಲ್ ನಂಬರ್ ಅಂತೇಳಿ ನಾವು ಕನ್ಸಿಡರ್ ಮಾಡ್ತೇವೆ. ಸೊ ಈ ನಂಬರನ್ನು ಬಂದಿರಬೇಕಾದ್ರೆ ನಾವು ನಮ್ಮ ಯಾವುದೇ ಒಂದು ವಿಶಸ್ ಇರ್ಬೋದು, ನಮ್ಮ ಮನಸ್ಸಲ್ಲಿ ತುಂಬ ದಿನದಿಂದ ಆಗದೇ ಇರುವಂತಹ ಕೆಲವೊಂದು ಆಸೆಗಳಿರ್ಬೋದು, ಅದು ಫುಲ್ಫಿಲ್ ಆಗುವಂಥ ಚಾನ್ಸಸ್ ಇದೆ. ಸೊ ಹಾಗಾಗಿ ನಾನು ಆ ಡೇಟ್ ಅವತ್ತು ಯಾವಾಗ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಹಾಗೆ ಈ ಒಂದು ವಿಡಿಯೋನ ಯಾರಾದರೂ ನೋಡ್ತಾ ಇದ್ದರೆ ಖಂಡಿತ ಇದನ್ನು ಟ್ರೈ ಮಾಡಿ. ಹಾಗೆ ಹೊಸೊಬ್ಬರು ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೊಸ ಹೊಸ ಒಳ್ಳೆ ಒಳ್ಳೆ ವಿಚಾರಗಳೊಂದಿಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಇಷ್ಟ ಆದರೆ ಯಾರಿಗಾದರೂ ಶೇರ್ ಮಾಡಿ, ಅವರಿಗೂ ಹೆಲ್ಪ್ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು 7 ತ್ರಿಬಲ್ ನಂಬರ್ ಬಂದಿರೋದು ತುಂಬ ಒಂದು ಲಕ್ಕಿ ನಂಬರ್, ಒಳ್ಳೆ ನಂಬರ್. ಇದನ್ನು ನೀವು ಟ್ರೈ ಮಾಡಿ ನೋಡಿ. ನಾನು ಕೂಡ ಒಂದು ಲಾಸ್ಟ್ ಇಯರ್ ಟ್ರೈ ಮಾಡಿದ್ದೆ, ನನಗೂ ಅದರಲ್ಲಿ ಒಂದೆರಡು ವಿಶಸ್ ಫುಲ್ಫಿಲ್ ಆಗಿರೋದು ಉಂಟು. ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಮಾರ್ನಿಂಗ್ ಟೈಮ್ 7 AMಗೆ ಅಂದರೆ 7 ಗಂಟೆಗೆ 7 ನಿಮಿಷಕ್ಕೆ ಇದನ್ನು ಮಾಡ್ಕೊಳ್ಳಿ. ಒಂದು ಹೊಸ ಬುಕ್ಕು ಅಥವಾ ಯಾವುದಾದ್ರೂ ಒಂದು ಬುಕ್ಕು ತಗೊಂಡು, ಆದಷ್ಟು ಹೊಸ ಬುಕ್ಕು ತಗೊಂಡ್ರೆ ತುಂಬ ಒಳ್ಳೆಯದು. ಹೊಸ ಬುಕ್ಕು ತಗೊಂಡು ಫಸ್ಟ್ ಪೇಜಲ್ಲಿ ನಿಮ್ಮ ಒಂದು 7 ವಿಶಸ್ ಏನಿದೆ ಅದನ್ನು ಬರ್ಕೊಳ್ಳಿ. ಮದುವೆ ಬಗ್ಗೆ ಆಗಿರ್ಬೋದು, ಅಥವಾ ನಿಮ್ಮ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಅಥವಾ ಇನ್ಯಾವುದೋ ಹುಷಾರಿಲ್ಲದೆ ಇರೋದು, ಆರೋಗ್ಯ ಸರಿ ಇಲ್ಲ ಅಂತಾದರೆ ಆರೋಗ್ಯದ ಬಗ್ಗೆ ಕೇಳ್ಕೊಳ್ಳೋದಿರ್ಬೋದು. ಅದರ ಬಗ್ಗೆ ನೀವು 7 ವಿಶಸ್ ಯಾವುದಿದೆ ನಿಮ್ಮದು ಆಗಬೇಕು ಅಂತೇಳಿ ಅದನ್ನು ಬರೀರಿ.
7 ವಿಶಸ್ 1 by 1 ಬರಿತಾ ಹೋಗಿ ಒಂದೇ ಪೇಜಲ್ಲಿ. ಅದು 2 ಟೈಮ್ಸ್ ಬರೀರಿ, ಒಂದೇ ಸಲ ಬರೆದು ಬಿಡಬೇಡಿ. ಅದು ಹೇಗೆ ಬರಿಬೇಕು ಅಂತ ಹೇಳಿದರೆ, ಈಗ ನೀವು ಮದುವೆ ಬಗ್ಗೆ, ಮದುವೆ ಆಗಬೇಕು, ತುಂಬ ವರ್ಷ ಆಯಿತು, ಹುಡುಗಿ ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ ಅಂತಾದರೆ ನೀವು ಈ ರೀತಿ ಬರೀರಿ. ನನಗೆ ಮದುವೆ ಆಗಿದೆ, ಹುಡುಗಿ ಚೆನ್ನಾಗಿದ್ದಾಳೆ, ಮದುವೆ ಆಗಿದೆ, ಸೊ ನಾನು ಒಂದು ಹ್ಯಾಪಿ ಲೈಫನ್ನು ನಡೆಸ್ತಾ ಇದ್ದೀನಿ, ಸುಖಿ ಸಂಸಾರವನ್ನು ನಡೆಸ್ತಾ ಇದ್ದೀನಿ ಅಂತ ಈ ರೀತಿ ಬರ್ಕೊಳ್ಳಿ. ಸೊ ಈ ರೀತಿ ಬರೆಯೋದ್ರಿಂದ ನಿಮ್ಮ ಡ್ರೀಮ್ಸ್ ಖಂಡಿತ ಫುಲ್ಫಿಲ್ ಆಗಿದೆ ಅನ್ನೋ ಒಂದು ಮೈಂಡ್ಸೆಟ್ ನಿಮ್ಮ ಮೈಂಡಲ್ಲಿ ಬರುತ್ತೆ. ಸೊ ನಿಮ್ಮ ಒಂದು ಮದುವೆ ಆಗೋದು ಕೂಡ ತುಂಬ ಬೇಗನೆ ಆಗುತ್ತೆ. ಇದೇ ರೀತಿ ಫಾರ್ ಎಕ್ಸಾಂಪಲ್ ನಾನು ಈ ರೀತಿ ಕೊಟ್ಟಿರುವಂಥದ್ದು, ಇದೇ ರೀತಿ ಬೇರೆ ಯಾವುದೇ ವಿಶಸ್ ಇರ್ಬೋದು, ನಿಮ್ಮ ಒಂದು ಜಾಬ್ ಬಗ್ಗೆ ಇರ್ಬೋದು, ವ್ಯಾಪಾರದ ಬಗ್ಗೆ ಇರ್ಬೋದು, ಅದ್ರ ಬಗ್ಗೆನೂ ನೀವು ಇದೇ ರೀತಿ ಬರೀರಿ. ಸಕ್ಸಸ್ ಆಗಿದೆ ಅನ್ನೋ ರೀತಿಯಲ್ಲಿ ಬರೀರಿ. ಆಗ ಅದು 100% ಖಂಡಿತ ವರ್ಕ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೆ ಇದು ಖಂಡಿತ ಹೆಲ್ಪ್ ಆಗುತ್ತೆ. ಸ್ನೇಹಿತರೆ, ನೀವೊಂದು ಮಾತನ್ನು ಕೇಳಿರ್ಬೋದು, something is better than nothing ಅಂತೇಳಿ. ಸುಮ್ಮನೆ ಇರೋದಕ್ಕಿಂತ ಏನಾದರೂ ಮಾಡೋದು ತುಂಬ ಒಳ್ಳೆಯದು ಅಂತೇಳಿ. ಸೊ ಈ ಒಂದು ಸಣ್ಣ ಪ್ರಯತ್ನ ಮಾಡೋದ್ರಿಂದ ಫುಲ್ಫಿಲ್ ಆಗುತ್ತೆ ಅನ್ನೋದಾದರೆ ಯಾಕೆ ಮಾಡಬಾರ್ದು ಅಲ್ವಾ? ಖಂಡಿತ ಮಾಡ್ಬೋದು. ಸೊ ಟ್ರೈ ಮಾಡಿ ನೋಡಿ. ಇದಕ್ಕೆ ಜಾಸ್ತಿ ಏನು ಖರ್ಚಾಗೋದಿಲ್ಲ, ಜಸ್ಟ್ ಒಂದು ಪೆನ್ನು ಮತ್ತು ಒಂದು ಬುಕ್ಕು ಅಷ್ಟೇ ಖರ್ಚಾಗೋದು. ಸೊ ತುಂಬ ಈಸಿಯಾಗಿ ನಾವು ತೊಗೊಳ್ಬೋದು. ಅದರಲ್ಲೂ ಈ ಒಂದು ಪೆನ್ ಕಲರ್ ಏನಿದೆ, ಒಂದು ಗ್ರೀನ್ ಕಲರ್ ಮತ್ತೊಂದು ಆರೆಂಜ್ ಕಲರಲ್ಲಿ ಇದ್ದರೆ ತೊಗೊಳ್ಳಿ. ಅದೆರಡೂ ಇಲ್ಲ ಅಂತಾದರೆ ಬ್ಲೂ ಕಲರ್ ಪೆನ್ನಲ್ಲೇ ಬರೀರಿ, ಪರವಾಗಿಲ್ಲ. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಟ್ರೈ ಮಾಡಿ ನೋಡಿ. ತುಂಬ ಜನಕ್ಕೆ ತುಂಬ ವಿಶಸ್ಗಳು, ಆಸೆಗಳು ತುಂಬ ಇರುತ್ತೆ, ಎಷ್ಟೋ ವರ್ಷಗಳಿಂದ ಹಾಗೆ ಉಳ್ಕೊಂಡಿರುತ್ತೆ. ಸೊ ಫುಲ್ಫಿಲ್ ಆಗಿರೋದಿಲ್ಲ. ಸೊ ಈ ಒಂದು ಸಣ್ಣ ಪ್ರಯತ್ನನ ಮಾಡಿ ನೋಡಿ. ಎಷ್ಟೋ ಹರಕೆ ಇರ್ಬೋದು, ಈ ದೇವರುಗಳಿಗೆ ಹರಕೆನ ಹೊತ್ಕೊಳ್ತೇವೆ, ಆಗದೆ ತುಂಬ ಒಂದು ಟೆನ್ಷನ್ ಇರ್ಬೋದು, ತುಂಬ ಒಂದು ಮೈಂಡ್ಸೆಟ್ಟೇ ವೀಕ್ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಸಣ್ಣ ಪ್ರಯತ್ನನ ಮಾಡಿ ನೋಡಿ. ಹಾಗೆ ಮಾರ್ನಿಂಗ್ ಆಗಿಲ್ಲ, ಬ್ಯುಸಿಯಾಗಿದ್ರಿ ಅನ್ನೋದಾದರೆ ಈವ್ನಿಂಗ್ ಟೈಮ್ ಕೂಡ ಮಾಡ್ಬೋದು. ಸಪೋಸ್ ಮಾರ್ನಿಂಗ್ ಆಗಿಲ್ಲ ಅಂದರೆ ಈವ್ನಿಂಗ್ ಮಾಡ್ಕೊಳ್ಳಿ, ಮಾರ್ನಿಂಗೇ ಆಗೋದಾದರೆ ಮಾರ್ನಿಂಗೇ ಮಾಡ್ಕೊಳ್ಳಿ. ಆಗ ಮೈಂಡ್ ತುಂಬ ಫ್ರೆಶ್ ಇರುತ್ತೆ. ಸೊ ವರ್ಕೌಟ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಹಾಗೆ ಈವ್ನಿಂಗ್ ಟೈಮ್ ಕೂಡ 7 ಕ್ಲಾಕಿಗೆ 7 ಗಂಟೆ 7 ನಿಮಿಷಕ್ಕೆ ಮಾಡ್ಕೊಳ್ಳಿ. ಅದು ಆಗಿಲ್ಲ, ನಮಗೆ 7 ಡೇಟಿಗೆ ಮಾಡೋಕ್ಕೆ ಆಗಿಲ್ಲ ಅಂತ ಆದರೆ ಮತ್ತೆ ನೀವು ಇದನ್ನು 25 ಡೇಟ್ ಬರುತ್ತೆ ಅಲ್ವಾ ಈ ಮಂತಲ್ಲಿ, ಆಗ ಕೂಡ ಮಾಡ್ಕೊಳ್ಬೋದು. ಆಗ ಕೂಡ ಈ ನಂಬರ್ ವರ್ಕ್ ಆಗುತ್ತೆ. ಸೊ 25 ಡೇಟು ಕೂಡ 7 ಬರೋದ್ರಿಂದ ಆ ಒಂದು ಡೇಟಲ್ಲಿ ಕೂಡ ಇದನ್ನು ಮಾಡ್ಕೊಳ್ಬೋದು. ಸೊ ಅವತ್ತು ಕೂಡ ಸೇಮ್ ಟೈಮಿಂಗ್ಸಿಗೆ ಮಾಡ್ಕೊಳ್ಳಿ, 7 ಗಂಟೆ 7 ನಿಮಿಷಕ್ಕೆ ಮಾಡ್ಕೊಳ್ಳಿ. ಎಲ್ಲನೂ ಎರಡೆರಡು ಸಲ 7 ವಿಶ್ ಬರೀರಿ ಹೊಸ ಬುಕ್ ತಗೊಂಡು. ಹಾಗೆ ಇದನ್ನು 7 ಸಲ ಬರೆಯೋದು, ಒಂದೇ ದಿನ ಬರೆದು ಬಿಡೋದಲ್ಲ, 7 ದಿನವೂ ಬರಿಬೇಕು. ಇವತ್ತು ಸ್ಟಾರ್ಟ್ ಮಾಡಿದರೆ, 7 ಡೇಟಿಗೆ ಸ್ಟಾರ್ಟ್ ಮಾಡಿದರೆ ನೆಕ್ಸ್ಟು 14 ಡೇಟ್ ಬರೋ ತನಕನೂ ಬರಿಬೇಕಾಗುತ್ತೆ. ಸೊ 1 ವೀಕ್ ನೀವು ಇದನ್ನು ಡೈಲಿ ಒಂದು ಪೇಜ್ ಒಂದು ಪೇಜ್ ಬರಿತಾ ಹೋಗಿ. ಒಂದು ಪೇಜ್ ಕಂಪ್ಲೀಟ್ ಆದರೆ 7 ವಿಶಸ್, ಇನ್ನೊಂದು ನೆಕ್ಸ್ಟ್ ಪೇಜಲ್ಲಿ ಇನ್ನೂ ಅದೇ ಸೇಮ್ ವಿಶಸನ್ನು ಆ ಕಡೆ 7 ವಿಶ್ ಬರೀರಿ. ಸೊ ಕಂಪ್ಲೀಟಾಗಿ ಈ ರೀತಿ ಮಾಡಿ ನೋಡಿ, ಖಂಡಿತ ಹೆಲ್ಪ್ ಆಗುತ್ತೆ. ಹಾಗೆ ಆರೋಗ್ಯದ ಬಗ್ಗೆನೂ ಕೇಳ್ಕೊಳ್ಬೋದು. ಯಾಕಂದರೆ ಇವಾಗೆಲ್ಲ ನೋಡ್ತಾ ಇರ್ಬೋದು, ತುಂಬ ಕಾಯಿಲೆಗಳು ಬರುತ್ತೆ. ಅದರಲ್ಲೂ ವಾಸಿ ಆಗದೇ ಇರುವಂಥ ಕಾಯಿಲೆಗಳು, ಕೆಲವೊಂದು ಕಾಯಿಲೆಗಳಿಗೆ ತುಂಬ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಲಕ್ಷಾನುಗಟ್ಟಲೆ ಖರ್ಚು ಮಾಡೋ ಬದಲು ಈ ಸಣ್ಣ ಪ್ರಯತ್ನನ ಮಾಡಿ ನೋಡ್ಬೋದಲ್ವಾ? ಜಾಸ್ತಿ ಖರ್ಚು ಮಾಡೋ ಬದಲು ಈ ಒಂದು ಪ್ರಯತ್ನವನ್ನು ಮಾಡಿದಾಗ ಸುಲಭವಾಗಿ ಮನೆಯಲ್ಲೇ ಇರುವಂಥ ಔಷಧಿಯಿಂದ ಸಿಗುವಂಥ ಒಂದು ಔಷಧಿಯಿಂದ ಗುಣ ಆಗೋ ಚಾನ್ಸಸ್ ಇರ್ಬೋದು. ಸೊ ಹಾಗಾಗಿ ಟ್ರೈ ಮಾಡಿ ನೋಡಿ.
ನಾವು ಯಾವಾಗಲೂ ಏನೂ ಆಗೋದಿಲ್ಲ ಅನ್ನೋ ಒಂದು ನೆಗೆಟಿವ್ ಥಿಂಕಿಂಗನ್ನು ಬಿಟ್ಟು ಪಾಸಿಟಿವ್ ಥಿಂಕಿಂಗನ್ನು ಇಟ್ಕೊಳ್ಬೇಕು, ಎಲ್ಲ ಆಗುತ್ತೆ ಅನ್ನೋದು. ಸೊ ಖಂಡಿತ ಆಗುತ್ತೆ.
ಹಾಗೆ ಈ ಒಂದು ಇನ್ಫಾರ್ಮೇಷನ್ ಯಾರಿಗಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ, ವರ್ಕ್ ಆದರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೂ ಸಾರ್ಥಕ ಅಂತ ನನಗೆ ಖುಷಿಯಾಗುತ್ತೆ. ಇನ್ನು ಮುಂದೆ ಹೊಸ ಹೊಸ ಇನ್ಫಾರ್ಮೇಟಿವ್ ವೀಡಿಯೋಸನ್ನು ಮಾಡೋದಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ ಸ್ನೇಹಿತರೆ. ಸೊ ಹೀಗೆ ಮುಂದೆ ಹೊಸ ಹೊಸ ವಿಷಯದೊಂದಿಗೆ, ಹೊಸ ಹೊಸ ಇನ್ಫಾರ್ಮೇಷನ್ನೊಂದಿಗೆ ಬರ್ತೀನಿ. ಆದಷ್ಟು ಒಳ್ಳೆ ರೀತಿಯಲ್ಲಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.